ಅಪೇಕ್ಷಾ ಮನೆಗೆ ಅಪೇಕ್ಷಾ ಜೊತೆಗೆ ಬಂದ ಸಿದ್ಧಾರ್ಥ್ ಶೋಭಾ ಕೈಗೆ ದುಡ್ಡು ಕೊಟ್ಟು, ಮಾವನ ಕಾರ್ಯದಲ್ಲಿ ಯಾವುದೇ ರೀತಿ ಲೋಪ ದೋಷ ಉಂಟಾಗಬಾರ್ದು, ಹಾಗೇನಾದ್ರೂ ಆದ್ರೆ ಪರಿಣಾಮ ನೆಟ್ಟಗಿರಲ್ಲ, ಮತ್ತೆ ಇನ್ಮೇಲೆ ನಮಗೂ ನಿಮ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ನನ್ನ ಅಪೇಕ್ಷಾ ಈ ಮನೇಲಿ ಇದ್ದ ಅಷ್ಟು ದಿನ ನೀನು ಅವಳಿಗೆ ಎಷ್ಟೆಲ್ಲ ಹಿಂಸೆ ಕೊಟ್ಟಿದ್ದೆ ಅಂತ ನನಗೆ ಗೊತ್ತು. ಸಂಬಂಧದ ನೆಪ ಹೇಳ್ಕೊಂಡು ನಿನ್ನ ಕಣ್ಣೀರಿನ ನಾಟಕದ ಮೂಲಕ ಅಪೇಕ್ಷಾನ ಮರಳು ಮಾಡಿ ನಮ್ಮ ಮನೇನ ದೋಚಬಹುದು ಅಂತ ತಿಳಿದಿದ್ರೆ, ಆ ಥರ ಐಡಿಯಾ ಏನಾದ್ರೂ ಮಾಡಿದ್ರೆ ಅದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು. ಯಾಕಂದ್ರೆ ಅದೆಲ್ಲ ನಡೆಯೋಕೆ ನಾನು ಬಿಡೋದಿಲ್ಲ. ಯಾವುದೇ ಕಾರಣಕ್ಕೂ ನೀನು ನಮ್ಮ ಮನೆಗೆ ಯಾವುದೇ ಸುಳ್ಳು ನೆಪಗಳನ್ನ ಹೇಳಿಕೊಂಡು ಬರಬಾರ್ದು. ನಾನು ಇಷ್ಟೆಲ್ಲ ಎಚ್ಚರಿಕೆ ಕೊಟ್ಮೇಲೂ ನಿನ್ನ ಕುತಂತ್ರಿ ಬುದ್ಧಿ ತೋರ್ಸೋಕೆ ನೋಡಿದ್ರೆ ಅದರ ಪರಿಣಾಮ ನೆಟ್ಟಗಿರಲ್ಲ ಅಂತ ಶೋಭಾಗೆ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋಗ್ತಾನೆ ಸಿದ್ಧಾರ್ಥ್. ಅವನು ಶೋಭಾಗೆ ಅಷ್ಟೆಲ್ಲ ಎಚ್ಚರಿಕೆ ಕೊಡ್ತಾ ಇದ್ರು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳದ ಶೋಭಾಳ ಗಮನ ಇದ್ದಿದ್ದು ಮಾತ್ರ ಸಿದ್ಧಾರ್ಥ್ ಕೊಟ್ಟಿದ್ದ ದುಡ್ಡಿನ ಮೇಲೆಯೇ. ಅಷ್ಟೊಂದು ದುಡ್ಡನ್ನ ಒಟ್ಟಿಗೆ ನೋಡಿ ಅವಳ ದುರಾಸೆ ಮತ್ತಷ್ಟು ಹೆಚ್ಚಾಗಿತ್ತು. ಸಿದ್ಧಾರ್ಥ್ ಅಷ್ಟೆಲ್ಲ ಎಚ್ಚರಿಕೆ ಕೊಟ್ಟರೂ ಕೂಡ ಯಾವ್ದಾದ್ರೂ ಒಂದು ನೆಪ ಮಾಡ್ಕೊಂಡು ಅಪೇಕ್ಷಾ ಮನೇನ ಸೇರ್ಕೋಬೇಕು ಅಂತ ನಿರ್ಧಾರ ಮಾಡ್ತಾಳೆ ಶೋಭಾ. ಈತ ಸಿದ್ಧಾರ್ಥ್ಗಾಗಿ ಆಚೆ ಕಾಯ್ತಾ ಇದ್ದ ಅಪೇಕ್ಷಾ ಅವನು ಬಂದ ತಕ್ಷಣ ಅವರಿಬ್ರು ಅಲ್ಲಿಂದ ಹೊರಡ್ತಾರೆ. ಅಪೇಕ್ಷಾನ ಅಲ್ಲಿಂದ ಬೆಂಗಳೂರಲ್ಲಿ ನಡೀತಾ ಇದ್ದ ಫ್ಲವರ್ ಶೋಗೆ ಕರ್ಕೊಂಡು ಹೋಗ್ತಾನೆ ಸಿದ್ಧಾರ್ಥ್. ಬಣ್ಣ ಬಣ್ಣದ ಹೂಗಳು ಅಪೇಕ್ಷಾಳನ್ನ ಬಹುವಾಗಿ ಆಕರ್ಷಿಸಿತ್ತು. ವಿಶೇಷ ಹೂಗಳಿಂದ ಮಾಡಲಾದ ಅಲಂಕಾರಗಳು ಮನಸ್ಸಿಗೆ ಮುದ ನೀಡ್ತಾ ಇತ್ತು. ಅದೆಲ್ಲವನ್ನ ಕಂಡ ಅಪೇಕ್ಷಾ ತನ್ನ ನೋವನ್ನ ಮರೆತು ಬಣ್ಣ ಬಣ್ಣದ ತರಾವರಿ ಹೂಗಳನ್ನ ನೋಡಿ ಆನಂದಿಸ್ತಾಳೆ. ಜೊತೆಗೆ ತಮ್ಮ ಫೋನ್ನಲ್ಲಿ ಅಪೇಕ್ಷಾ ಸಿದ್ಧಾರ್ಥ್ ಇಬ್ರು ಫೋಟೋಗಳನ್ನ ತೆಗೆದುಕೊಳ್ತಾರೆ. ಅಲ್ಲಿಂದ ಹೊರಡುವಾಗ ಅವಳಿಗೆ ವಿಶಿಷ್ಟ ಅನ್ಸೋ ಕೆಲವೊಂದು ರೀತಿಯ ಹೂವಿನ ಗಿಡಗಳನ್ನ ಖರೀದಿ ಕೂಡ ಮಾಡ್ತಾರೆ. ಅಪೇಕ್ಷಾ ಸ್ವಲ್ಪ ಹೊತ್ತಾದ್ರೂ ತನ್ನ ತಂದೆಯ ನೋವನ್ನ ಮರೆತು ಫ್ಲವರ್ ಶೋ ನೋಡಿ ಖುಷಿ ಪಟ್ಟಿದ್ದನ್ನ ಕಂಡ ಸಿದ್ಧಾರ್ಥ್ ಮನಸ್ಸಿಗೂ ಸಮಾಧಾನ ಅನ್ಸಿತ್ತು. ಅಲ್ಲಿಂದ ಹೊರಟ ಇಬ್ರು ಮಾರ್ಗ ಮಧ್ಯದಲ್ಲಿ ಕಾರ್ ನಿಲ್ಸಿ ಒಂದೊಂದು ಗ್ಲಾಸ್ ಕಬ್ಬಿನ ಜ್ಯೂಸ್ ಕುಡಿತಾರೆ. ಅಷ್ಟು ಸುತ್ತಾಡಿದ್ದು ಸಾಲ್ದು ಎಂಬಂತೆ ಅಪೇಕ್ಷಾಳನ್ನ ಮೂವಿಗೆ ಕರ್ಕೊಂಡು ಹೋಗ್ತಾನೆ ಸಿದ್ಧಾರ್ಥ್. ಅಪೇಕ್ಷಾ ಮಾತ್ರ ಅವನ ಮಾತಿಗೆ ನಿರಾಕರಿಸದೆ ಏನೊಂದು ಮಾತಾಡದೆ ಮೂವಿಗೆ ಹೋಗ್ತಾಳೆ. ಅವರು ಹೋಗಿದ್ದು ಈವ್ನಿಂಗ್ ಶೋಗೆ. ಅದು ಇಂಗ್ಲಿಷ್ ಮೂವಿ ಆದ್ರಿಂದ ಅಷ್ಟೇನು ಜನ ಇರ್ಲಿಲ್ಲ. ಮೂವಿ ಚೆನ್ನಾಗೇ ಇತ್ತು. ಇಂಟರ್ವೆಲ್ ಬಿಟ್ಟಾಗ ಏನಾದ್ರೂ ತಿನ್ನೋಕೆ ತರೋಕೆ ಹೋಗ್ತಾನೆ ಸಿದ್ಧಾರ್ಥ್. ಇಷ್ಟೊತ್ತು ಅಪೇಕ್ಷಾಳನ್ನೇ ಗಮನಿಸ್ತಾ ಇದ್ದ ಮೂರ್ನಾಲ್ಕು ಜನ ಪುಂಡರು ಅಪೇಕ್ಷಾ ಒಬ್ಳೇ ಇದ್ದಿದ್ದನ್ನ ನೋಡಿ ಅವಳ ಬಳಿ ಬಂದು ಅನುಚಿತವಾಗಿ ವರ್ತಿಸೋಕೆ ಶುರು ಮಾಡ್ತಾರೆ. ಆಗ ಅಪೇಕ್ಷಾ, ನೋಡಿ, ಮರ್ಯಾದೆಯಿಂದ ಇಲ್ಲಿಂದ ಹೋದ್ರೆ ನಿಮ್ಗೆ ಒಳ್ಳೇದು, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರಲ್ಲ ಅಂತ ಹೇಳಿದ್ರೆ ಏನೇ ಮಾಡ್ತೀಯಾ? ಏನು ವಾಯ್ಸ್ ರೈಸ್ ಮಾಡ್ತಿದ್ಯಾ? ಅತಿಯಾಗಿ ಹಾರೋಡೋಕ್ ಬಂದ್ರೆ ನಿನ್ ಗತಿ ಏನಾಗುತ್ತೆ ಗೊತ್ತಾ? ಇವೆಲ್ಲ ನಮ್ ಹತ್ರ ಇಟ್ಕೋಬೇಡ ಅಂತ ಅವಳ ಸೆರಗಿಗೆ ಕೈ ಹಾಕಿದ್ರೆ ಅವನ ಕೈಯನ್ನ ಕಿತ್ತೆಸ್ದು ಚಟಾರನೆ ಬಾರಿಸಿದ್ಲು ಅವನ ಕೆನ್ನೆಗೆ. ಅವಳ ಈ ಪರಿಯ ವರ್ತನೆಯಿಂದ ಕೋಪಗೊಂಡ ವ್ಯಕ್ತಿ, ಏನೇ ನನ್ಗೆ ಹೊಡಿತ್ಯಾ? ನಿನ್ ಗಂಡ ಬಂದು ಕಾಪಾಡ್ತಾನೆ ಅಂತ ಕೊಬ್ಬ, ಅವನ್ ಬಂದ್ರೆ ಅವನ್ ಕತೆ ಮುಗ್ಸಿ ನಿನ್ಗೂ ಒಂದ್ ಗತಿ ಕಾಣಿಸ್ತೀವಿ ಅಂತಾನೆ. ಅಲ್ಲಿ ಇದ್ದಿದ್ದು ಸ್ವಲ್ಪ ಜನಗಳೇ ಆದ್ರೂ ಯಾರು ಕೂಡ ಅಪೇಕ್ಷಾ ಸಹಾಯಕ್ಕೆ ಬರ್ಲಿಲ್ಲ. ಊರ ಉಸಾಬ್ರಿ ನಮ್ಗ್ಯಾಕೆ ಅಂತ ಬರೀ ಎಲ್ರೂ ನಿಂತು ನೋಡೋರು ಅಷ್ಟೇ. ಆದ್ರೆ ಅವನ ಮಾತಿಗೆ ಛೇಡಿಸೋ ಹಾಗೆ ನಗೋ ಅಪೇಕ್ಷಾ, ನೀವು ನನಗೆ ಒಂದು ಗತಿ ಕಾಣಿಸೋದಲ್ಲ ಕಣ್ರು, ನಾನೇ ನಿಮ್ಗೆ ಒಂದು ಗತಿ ಕಾಣಿಸ್ತೀನಿ. ನಿಮ್ಗೆ ಬುದ್ಧಿ ಕಲ್ಸೋಕೆ ನನ್ ಗಂಡ ಯಾಕೋ ಬೇಕು, ನಾನೇ ಸಾಕು ಅಂತ ವ್ಯಂಗ್ಯವಾಗಿ ನಕ್ರೆ, ಏನೇ ನೋಡೋಕೆ ಚೆನ್ನಾಗಿದ್ದೀನಿ ಅಂತ ಕೊಬ್ಬ ಅಂತ ಅವಳಿಗಿಂತ ವ್ಯಂಗ್ಯವಾಗಿ ನಗೋ ಆ ಪುಂಡರು, ಓಹೋ ನಿನ್ನನ್ನ ನೀನು ಝಾನ್ಸಿ ರಾಣಿ ಅನ್ಕೊಂಡಿದ್ಯಾ ಅಥವಾ ಒನಕೆ ಓಬವ್ವ ಅನ್ಕೊಂಡಿದ್ಯಾ, ನಮ್ಗೆ ಒಂದು ಗತಿ ಕಾಣಿಸ್ತಾಳೆ ಅಂತ ಅವಳ ಕೈ ಹಿಡಿಯೋಕೆ ಹೋದ್ರೆ ತನ್ನ ಬ್ಯಾಗ್ ಅಲ್ಲಿದ್ದ ಪೆಪ್ಪರ್ ಸ್ಪ್ರೇ ತೆಗೆದು ಕಣ್ಣು ಮುಚ್ಚಿ ಬಿಡೋದ್ರಲ್ಲಿ ಎಲ್ಲರ ಮುಖಕ್ಕೂ ಸ್ಪ್ರೇ ಮಾಡ್ತಾಳೆ. ಅವರೆಲ್ಲ ಉರಿಯಿಂದ ಅರ್ಚೋವಾಗ ಅಲ್ಲಿಗೆ ಸಿದ್ಧಾರ್ಥ್ ಬರ್ತಾನೆ. ಅಪೇಕ್ಷಾ ಹೇಳೋ ಮುಂಚೆಯೇ ಅಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ಅಂದಾಜಿಸಿದ ಸಿದ್ಧಾರ್ಥ್ ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡ್ತಾನೆ. ಅವನ ಫ್ರೆಂಡ್ ಅದೇ ಏರಿಯಾದಲ್ಲಿ ಇನ್ಸ್ಪೆಕ್ಟ್ ಆಗಿದ್ರಿಂದ ಸಿದ್ಧಾರ್ಥ್ ಕಾಲ್ ಮಾಡಿದ ಕೂಡಲೇ ಪಕ್ಕದ ರೋಡಲ್ಲೇ ರೌಂಡ್ಸ್ಗೆ ಬಂದಿದ್ದ ಒಂದಷ್ಟು ಕಾನ್ಸ್ಟೇಬಲ್ಗಳನ್ನ ಥಿಯೇಟರ್ ಬಳಿಗೆ ಕಳಿಸಿಕೊಟ್ಟಿದ್ದ. ಅವರು ಇನ್ನೂ ಕಣ್ಣು ಉಚ್ಕೊಳ್ತಾ ಇರೋವಾಗ್ಲೇ ಎಲ್ಲರಿಗೂ ಚೆನ್ನಾಗೆ ತದುಕ್ತಾನೆ ಸಿದ್ಧಾರ್ಥ್. ಅಷ್ಟರಲ್ಲಿ ಪೊಲೀಸರು ಕೂಡ ಬರ್ತಾರೆ. ಪೊಲೀಸರನ್ನ ಕಂಡ ಅವರೆಲ್ಲರೂ ತಪ್ಪಾಯ್ತು ಕ್ಷಮಿಸ್ಬಿಡಿ ಅಂತ ಕಾಲ್ ಹಿಡಿದಾಗ ಅದಕ್ಕೆ ಒಪ್ಪದ ಸಿದ್ಧಾರ್ಥ್ ಇವರನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಇನ್ನೂ ಒಂದೆರಡು ರೌಂಡು ಬೆಂಡೆತ್ತಿ, ಆಗ ಇವ್ರಿಗೆ ಬುದ್ಧಿ ಬರುತ್ತೆ, ಇನ್ಯಾವತ್ತು ಇವರು ಹೆಣ್ಮಕ್ಳ ಜೊತೆ ಅಸಭ್ಯವಾಗಿ ವರ್ತಿಸ್ಬಾರ್ದು, ಹಾಗೆ ಬುದ್ಧಿ ಕಲಿಸಿ ಆಮೇಲೆ ಹೊರಗಡೆ ಬಿಡಿ ಅಂತ ಹೇಳಿ ಇನ್ನೊಂದ್ ನಾಲ್ಕು ಚೆನ್ನಾಗಿ ತದ್ಕಿ ಅಲ್ಲಿಂದ ಅವರನ್ನ ಕಳಿಸ್ತಾನೆ. ಹಾಗೆ ಅವನ ಫ್ರೆಂಡ್ ಇನ್ಸ್ಪೆಕ್ಟರ್ ಮನ್ವಿತ್ಗೆ ಕಾಲ್ ಮಾಡಿ thanks ಕೂಡ ಹೇಳ್ತಾನೆ ಸಿದ್ಧಾರ್ಥ್. ಮತ್ತೆ ಸಿನಿಮಾ ಶುರುವಾಗಿತ್ತು. ಆದ್ರೆ ಇಷ್ಟೊತ್ತು ತಡೆ ಹಿಡಿದಿದ್ದ ಅವನ ಮಾತ್ಗಳನ್ನ ಈಗ ಅಪೇಕ್ಷಾ ಬಳಿ ಕೇಳಿದ್ದ. ಅಲ್ಲ ಅಪೇಕ್ಷಾ, ನಿನ್ನ ಬ್ಯಾಗಲ್ಲಿ ಪೆಪ್ಪರ್ ಸ್ಪ್ರೇ ಏನು, ಆ ನಿನ್ನ ಡೈಲಾಗ್ ಏನು, ನಿನ್ನ ಪರ್ಫಾರ್ಮೆನ್ಸ್ ಅಂತೂ ಸೂಪರ್ ಎಕ್ಸ್ಟ್ರಾಡಿನರಿ, ಇಷ್ಟೆಲ್ಲ ಧೈರ್ಯ ಇದೆ ನಿನ್ಗೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಇನ್ಫ್ಯಾಕ್ಟ್ ನೀನು ಮೊದಲನೇ ಡೈಲಾಗ್ ಹೇಳಿದ್ಯಲ್ಲ, ನಾನು ಆಗ್ಲೇ ಬಂದೆ. ಆದ್ರೆ ನೀನು ಅಷ್ಟು ಸ್ಟ್ರಾಂಗ್ ಆಗಿ ಯಾವ್ದಕ್ಕೂ ಹೆದ್ರದೆ ಮಾತಾಡ್ತಾ ಇದೆಯಲ್ಲ, ಇನ್ನು ಏನೇನ್ ಮಾತಾಡ್ತೀಯ ಅಂತ ನೋಡೋಣ ಅಂತ ಅಲ್ಲೇ ನಿಂತ್ಕೊಂಡೆ.
ಗ್ರೇಟ್ ಅಪೇಕ್ಷಾ ನೀನು. ಎಲ್ಲ ಹೆಣ್ಮಕ್ಳು ಈ ತರ ಒಂದು ಸಿಚುಯೇಷನ್ ಎದುರಾದ್ರೆ ಹೆದ್ರದೆ ಫೇಸ್ ಮಾಡಬೇಕು. ಹಾಗೆ ಜೊತೆಲಿ ಪೆಪ್ಪರ್ ಸ್ಪ್ರೇ ಕೂಡ ಇಟ್ಕೊಂಡಿರ್ಬೇಕು. ಮನೇಲಿ ಅಡ್ಗೆ ಮಾಡೋಕೆ ಮಾತ್ರ ಯೂಸ್ ಆಗಲ್ಲ, ಈ ಥರದವರಿಗೆ ಬುದ್ಧಿ ಕಲ್ಸೋಕೆ ಕೂಡ ಯೂಸ್ ಆಗುತ್ತೆ ಅಂತ ನನಗೂ ಇವತ್ತೇ ಗೊತ್ತು ಮಾಡಿಸ್ದೆ ನೀನು. ಅದ್ ಸರಿ, ನಿನ್ನ ಬ್ಯಾಗಲ್ಲಿ ಪೆಪ್ಪರ್ ಸ್ಪ್ರೇ ಹೇಗ್ ಬಂತು ಎಂದು ಕುತೂಹಲದಿಂದ ಕೇಳ್ತಾನೆ ಸಿದ್ಧಾರ್ಥ್. ಅವನ ಮಾತಿಗೆ ಮುಗುಳ್ನಗೋ ಅಪೇಕ್ಷಾ, ನಾನು ಸ್ಕೂಲ್ ಟೈಮಿಂದನೂ ಒಂದು ಪೆಪ್ಪರ್ ಸ್ಪ್ರೇನ ನನ್ನ ಹತ್ರ ಇಟ್ಕೊಂಡಿರ್ತೀನಿ. ನಾನು ಸ್ಕೂಲಲ್ಲಿದ್ದಾಗ ನಮಗೆ ಒಂದೊಂದು ಸಲ ಸೆಲ್ಫ್ ಡಿಫೆನ್ಸ್ ಕ್ಲಾಸ್ನ ತಗೋತಾ ಇದ್ರು. ಅದರಲ್ಲಿ ನಾವು ನಮ್ಮನ್ನ ಹೇಗೆಲ್ಲ ರಕ್ಷಣೆ ಮಾಡ್ಕೋಬೇಕು ಅಂತ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ಅದರಲ್ಲಿ ಈ ಪೆಪ್ಪರ್ ಸ್ಪ್ರೇ ಕೂಡ ಒಂದು. ನೋಡಿದ್ರಾ ಹೇಗೆ ಉಪಯೋಗಕ್ಕೆ ಬಂತು ಅಂತ ನಗ್ತಾಳೆ. ಆಗ ಸಿದ್ಧಾರ್ಥ್, ಗುಡ್ ಅಪೇಕ್ಷಾ, ಹೆಣ್ಮಕ್ಳು ಯಾವಾಗಲೂ ಈ ಥರ ಸಿಚುಯೇಷನ್ಗಳು ಎದುರಾದಾಗ ಹೆದರದೆ ಬುದ್ಧಿವಂತಿಕೆಯಿಂದ ಫೇಸ್ ಮಾಡಬೇಕು. ಪರಿಸ್ಥಿತಿ ಕೈ ಮೀರಿ ಹೋದಾಗ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಅದರಿಂದ ಹೊರಬರೋ ದಾರಿನ ಹುಡುಕ್ಬೇಕು. ನೀನು ಕೂಡ ಇಷ್ಟು ಧೈರ್ಯದಿಂದ ಈ ಸಿಚುಯೇಷನ್ ಫೇಸ್ ಮಾಡಿದ್ದು ನನಗೆ ತುಂಬಾ ಹೆಮ್ಮೆ ಅನ್ನಿಸ್ತು ಎಂದು ತನ್ನ ಮುದ್ದಿನ ಮಡದಿಯನ್ನ ಹಾಡಿ ಹೊಗಳ್ತಾನೆ ಸಿದ್ಧಾರ್ಥ್. ಈ ನಡುವೆ ಸೀತಾಲಕ್ಷ್ಮಿ ಅವರು ಸಿದ್ಧಾರ್ಥ್ಗೆ 2-3 ಸಲ ಕಾಲ್ ಮಾಡಿದ್ರು. ಮೂರನೇ ಬಾರಿ ಕಾಲ್ ಮಾಡಿದಾಗ ಕಾಲ್ ರಿಸೀವ್ ಮಾಡಿದ ಸಿದ್ಧಾರ್ಥ್ ಮನೆಗೆ ಬರೋದು ತಡ ಆಗತ್ತೆ ಅಂತ ತಿಳಿಸಿದ್ದ. ಬಳಿಕ ಸಿನಿಮಾ ಮುಗಿದ ನಂತರ ಇಬ್ರು ಮನೆ ಕಡೆಗೆ ಹೊರಡ್ತಾರೆ. ಅವರು ಮನೆಗೆ ಬರೋಷ್ಟರಲ್ಲಿ ರಾತ್ರಿ 10 ಗಂಟೆ ಆಗಿತ್ತು. ಸಿದ್ಧಾರ್ಥ್ ಹೊರಗಡೆನೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು ಕೂಡ ಅಪೇಕ್ಷಾ ಬೇಡ ಅಂತ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಅವರಿಬ್ರು ಮನೆಗೆ ಬರೋ ಅಷ್ಟರಲ್ಲಿ ಎಲ್ರದು ಊಟ ಆಗಿತ್ತು. ಮೇನಕಾ ಪಟ್ಟಾಗಿ ತಿಂದು ನಿದ್ರೆ ಮಾಡ್ತಾ ಇದ್ರೆ ಮೋಹನ್ ಅವರು ಗಾರ್ಡನ್ ಅಲ್ಲಿ ವಾಕ್ ಮಾಡ್ತಾ ಇದ್ರು. ಸೀತಾಲಕ್ಷ್ಮಿ ಅವರು ಯಾವುದೋ ಧಾರಾವಾಹಿ ನೋಡ್ತಾ ಕೂತಿದ್ರು. ಶಾಂತಮ್ಮ ಮತ್ತೆ ಸಾಕಮ್ಮ ಕೂಡ ಟಿವಿ ನೋಡ್ತಾ ಕೂತಿದ್ರು. ಮನೆಗೆ ಬಂದ ಇಬ್ರು ತಮ್ಮ ರೂಮಿಗೆ ಹೋಗಿ ಫ್ರೆಶ್ ಆಗಿ ಬರೋ ಅಷ್ಟರಲ್ಲಿ ಶಾಂತಮ್ಮ ಊಟನ ಬಿಸಿ ಮಾಡಿದ್ರು. ಊಟ ಮಾಡಿದ ಅಪೇಕ್ಷಾ ಮತ್ತೆ ಸಿದ್ಧಾರ್ಥ್ ಎಲ್ರಿಗೂ ಗುಡ್ ನೈಟ್ ಹೇಳಿ ತಮ್ಮ ರೂಮಿಗೆ ಹೋಗ್ತಾರೆ. ಅಪೇಕ್ಷಾ ಇವತ್ತು ತನ್ನ ತಂದೆಯ ಚಿಂತೆಯನ್ನ ಸ್ವಲ್ಪ ಮಟ್ಟಿಗೆ ಮರ್ತಿದ್ಲು. ಸಿದ್ಧಾರ್ಥ್ಗೆ ಕೂಡ ಬೇಕಾಗಿದ್ದಿದ್ದು ಅದೇ, ತನ್ನ ಹೆಂಡತಿಯ ಮುಖದಲ್ಲಿನ ನಗು. ಅವಳು ಯಾವಾಗ್ಲೂ ಖುಷಿಯಾಗಿರ್ಬೇಕು ಅನ್ನೋದು ಅವನ ಆಸೆ. ಅದಕ್ಕಾಗಿ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋ ಹಠ ಇವನದ್ದು. ಒಟ್ನಲ್ಲಿ ಇಬ್ರು ಯಾವುದೇ ಚಿಂತೆ ಇಲ್ದಂತೆ ನಿಶ್ಚಿಂತೆಯಿಂದ ನಿದ್ರೆ ಮಾಡ್ತಾರೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಟೋರಿ ಕೇಳ್ತಿದ್ದೀರಲ್ಲ ಅವರೆಲ್ರಿಗೂ ತುಂಬಾ thanks.